ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಕೆಡ್ತಾ ಇದ್ದಾರೆ ಅಂತ ಹೇಳಿ ರಮೇಶ್ ಕತ್ತಿ ಅವರು ಹೇಳ್ತಾರೆ.
ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಇದ್ರೆ ಅವನ ಅವ್ನ ಅವನ ಬಗ್ಗೆ ಎಲ್ಲ ಹೇಳೋದು ಅವಶ್ಯಕತೆ ಅಲ್ಲಿ. ರಮೇಶ್ ಕತ್ತಿ ಅದ ಡೆಡ್ ಹಾರ್ಸ್ ಅದು. ಈಗ ಸುಮ್ಮ ಅಲ್ಲಿ ಅಟ್ಟ ಬಂದ ಓಡಾಡ್ತಾನ, ಅವ್ನು ಸೀಮಿತ ಇದೆ ಅವನು, ಅವ್ನ ರಾಜಕಾರಣಿ, ಅವನ ವಿಚಾರಗಳು. ರಮೇಶ್ ಕತ್ತಿ ಅವ್ರದ್ದು ಸುಮ್ ಭಾಷಣ ಮಾಡಿ ನಾವು ಇದೇನೋ ಇಡೀ ರಾಜ್ಯ ನೋಡೋದ್ರಿಂದ ಅಟ್ ಫೋಕಸ್ ಆಗ್ಯಾನ ನಾವು. ಮತ್ ನಾಳಿಂದ ಮತ್ತ ಔಟ್ ಆಫ್ ಆರ್ಡರ್.
ಇಲ್ಲ, ಅವ್ರ ಅಸ್ತಿತ್ವವನ್ನು ಕಳ್ಕೊಂಡಿದ್ರು, ನೀವ ಅಲ್ಲಿ ಹೋಗಿ ಜೀವಂತ ಮಾಡಿದ್ರಿ ಅಂತ ಹೇಳಿ ಒಂದು ಆರೋಪ, ನಿಮ್ಮ ನಿಮ್ಮ ಬೆಂಬಲಿಗರದನ್ನೇ ಆರೋಪ.
ಈ ಗೆಲುವಿನಿಂದ ಅವರು ಈ ಗೆಲುವು ಚರ್ಚೆ ಆಗ್ತಾ ಇರೋದು ಅದೇ.
ಸಾವುಕಾರ ಹೋಗ್ಬಾರ್ದಾಗಿತ್ತಲ್ಲಿ.
ಈ ಒಂದು ಗೆಲುವಿನಿಂದ ಅವರು ಉತ್ತರ ಕರ್ನಾಟಕದ ಒಬ್ಬ ಪ್ರಭಾವಿ ರಾಜಕಾರಣಿಯಾಗಿ ಹೊರಹೊಮ್ಮುತ್ತಾರೆ.
ಏನೇನೇ ಇಲ್ಲ ಇಲ್ಲ ಉತ್ತರ ಕರ್ನಾಟಕ ಬಹಳ ದೊಡ್ಡದಿದೆ ಸರ್. ಅಲ್ಲಿ ತುಂಗಾ ನದಿಯಿಂದ ಹಿಡಿದು ಈ ಕಡೆ ಬಹಳ ದೊಡ್ಡದಿದೆ. ಮನ್ಯಾಗ ಕೂತ್ರ ಲೀಡರ್ ಆಗೋಲ್ಲ. ಬಿಸಿಲು ನೋಡ್ಬೇಕು, ಮಳಿ ನೋಡ್ಬೇಕು, ರಾತ್ರಿ ನೋಡ್ಬೇಕು, ಊಟ ಇಲ್ಲ ಅಡ್ಡಾಡ್ದಾಗ ಲೀಡರ್ ಆಗ್ತಾರೆ. ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದ್ ಯಾವ್ದೋ ಒಂದ್ ಸೊಸೈಟಿ ಗೆದ್ರೆ ಲೀಡರ್ ಆಗೋಲ್ಲ. ಯಾರ್ಯಾರು ಲೀಡರ್ ಆಗಕ್ಕೆ ಆಗ್ಲಿಕ್ಕೆ ಆಗಿಲ್ಲ. ಕಷ್ಟ ಪಡ್ಬೇಕು, ಜನರ ಕೆಲಸ ಮಾಡ್ಬೇಕು, ಅವಾಗ ಲೀಡರ್ ಆಗ್ತಾರ. ಭಾಷಣ ಮಾಡ್ದಂಗ ಲೀಡರ್ ಅನ್ನೋಲ್ಲ.
ಸರ್ ಸರ್ ಈಗ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ದಾಳಿ ಆಗ್ತದೆ, ಉಗ್ರ ದಾಳಿ ಆಗ್ತದೆ.
ಸುಮಂಗ್ ಅನ್ನೋದು ಪ್ರಶ್ನೆ ಸೋಲು.
ಅಲ್ಲ, ಇವತ್ತು ಯಾರು ಹೇಳಿ ಯಾರು ಜಾರಕಿಹೊಳಿ ಹೇಳ್ರಿ, ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಎರಡು ತಿಂಗಳ ಒಂದು ತಾಲೂಕಿನಾಗ ಬಿದ್ದಿದ್ರ ಅದು ಗೊತ್ತಾಗ್ಲಿಲ್ಲ ನನಗೆ. ಇವತ್ತು ಜಿಲ್ಲಾ ಕರ್ನಾಟಕ ರಾಜ್ಯದ ಮಂತ್ರಿ, ಕರ್ನಾಟಕ ಘನ ಸರ್ಕಾರದಲ್ಲಿ ಒಬ್ಬ ಮಂತ್ರಿ, ಅವರು ವಿಶೇಷವಾಗಿ ಬೆಳಗಾವಿ ಜಿಲ್ಲಾ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಅವರು ಎರಡು ತಿಂಗಳಿಂದ ಕೇವಲ ಯಮಕನಮರಡಿ ಕ್ಷೇತ್ರಕ್ಕೂ ಇಲ್ಲ, ಕೇವಲ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎರಡು ತಿಂಗಳ ಮನೆ ಮನೆಗೆ ಹೋಗುದು, ತಿರುಗಾಡುದು, ಯಾರ ಮನೆಗೆ ಕರೀಲಿಲ್ಲ ಅಂದ್ರು ಒತ್ತಾಯಪೂರ್ವಕ ಅವ್ರ ಮನೆಗೆ ಹೋಗಿ ಚಹಾ ಕುಡಿದು ಈ ಕೆಲಸ ಮಾಡಿದಂತ ಜನರ ಕಡೆಯಿಂದ ನನಗೆ ಉಪದೇಶ ಅಥವಾ ಮಾರ್ಗದರ್ಶನ ನನಗೆ ಅವಶ್ಯಕತೆ ಇಲ್ಲ. ನಾ ತಾಲೂಕಿಗೆ ಸೀಮಿತದನೋ ಅಥವಾ ಕ್ಷೇತ್ರಕ್ಕೆ ಸೀಮಿತದನೋ, ತಾಲೂಕಿಗೆ ಸೀಮಿತದನೋ ಅಥವಾ ಬೆಳಗಾವಿ ಜಿಲ್ಲೆಗೆ ಸೀಮಿತದನೋ, ಏನು ಅಖಂಡ ಕರ್ನಾಟಕ ಸೀಮಿತ ಅದೀವಿ ಅನ್ನೋದ್ರ ಬಗ್ಗೆ ಜನ ನಿರ್ಣಯ ಮಾಡ್ತಾರೆ. ಅವರು ಅವ್ರು ನಿರ್ಣಯ ಮಾಡೋದಕ್ಕೆ ಅವ್ರಿಗೆ ಆಗಂಗಿಲ್ಲ. ಮತ್ತು ಅವರು ಯಾವ್ದಕ್ಕೆ ಸೀಮಿತ ಅನ್ನೋದನ್ನ ಈಗ ಜನ ನಿನ್ನೆ ನಡೆದಂತ ಒಂದು ಚುನಾವಣೆಯಲ್ಲಿ ಒಂದು ಸಂಘಕ್ಕೂ ಅವರು ಸೀಮಿತರಿಲ್ಲ ಅನ್ನೋದನ್ನ ಇವತ್ತು ದಿವಸ ಅವ್ರು ತೋರಿಸ್ಕೊಟ್ಟಿದ್ದಾರೆ.
ಸರ್, ಸೋಲ್ ಉಂಡ್ರು ಅವರ ಈ ಕ್ಷೇತ್ರದಲ್ಲಿ ಪ್ರಭಾ ಪ್ರಜಾಪ್ರಭುತ್ವ ಸತ್ತು ಹೋಗಿತ್ತು, ಅದನ್ನ ಎಬ್ಸುವಂತ ಕೆಲಸ ಮಾಡಿ ಅಂತ ಹೇಳ್ತಾರೆ.
ಪ್ರಜಾಪ್ರಭುತ್ವ ಸತ್ತದ್ದು ಬಹುಶಃ ನಾವು ನೀವು ಕಾಣ್ ಕಾಣ್ತಾ ಇರೋದು ಇವತ್ತು ದಿವಸ. ಇವತ್ತು ಅವರ ಯಮಕನಮರಡಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ ಹೋಗ್ಯದ, ಗೋಕಾಕ್ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ ಹೋಗ್ಯದ, ಇವತ್ತು ಅರಭಾವಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ ಹೋಗ್ಯದ. ಇದನ್ನ ನಾನ್ ಹೇಳಂಗಿಲ್ಲ, ನೀವು ಟಿವಿ ಅವ್ರು ಬಂದು ನಮ್ಮನ್ನ ಅಷ್ಟೇ ಕೇಳ್ತೀರಿ. ಇದನ್ನ ಬಗ್ಗೆ ಗೋಕಾಕ್ ತಾಲೂಕಿನಲ್ಲಿ ತಿರುಗಾಡಿ ಸರ್ವೆ ಮಾಡ್ರಿ, ಮೂಡ್ಲಿಗಿ ತಾಲೂಕಿನಲ್ಲಿ ಹೋಗಿ ಸರ್ವೆ ಮಾಡ್ರಿ, ಯಮಕನಮರಡಿ ಕ್ಷೇತ್ರದಲ್ಲಿ ಹೋಗಿ ಸರ್ವೆ ಮಾಡ್ರಿ, ಬೇಕಾದ್ರೆ ಹುಕ್ಕೇರಿ ಕ್ಷೇತ್ರದಲ್ಲಿ ಹೋಗಿ ಸರ್ವೆ ಮಾಡ್ರಿ. ಅವಾಗ ನಿಮಗೆ ಪ್ರಜಾಪ್ರಭುತ್ವವನ್ನ ಕುತ್ತಿಗೆ ಮ್ಯಾಗ ಕಾಲಿಟ್ಟು ಕಾಲು ಯಾರು ಇಟ್ಟು ನಿಂತಾರ ಅನ್ನೋದು ನಿಮಗೆ ಗೊತ್ತಾಗ್ತದೆ.
ಸರ್, ಮತ್ತೆ ಪ್ಲಾನ್ ಎ ಫೇಲ್ ಆಯ್ತು, ಪ್ಲಾನ್ ಬಿ ರಮೇಶ್ ಜಾರಕಿಹೊಳಿ ಅಂತ ತಗೊಂಡ್ಬರ್ತೇವೆ. ಅವ್ರು ಯಾಕೆ ಬಂದಿಲ್ಲ ಅನ್ನೋ ರೀಸನ್ ಪ್ಲಾನ್ ಬಿ ರಮೇಶ್ ಜಾರಕಿಹೊಳಿ ಬರ್ತದೆ.
ನಮ್ಮ ಪ್ಲಾನ್ ಬಿ ಪ್ಲಾನ್ ಸಿ ಯಾವ್ದು ಇರಂಗಿಲ್ಲ, ನಮ್ಮದು ಪ್ಲಾನ್ ಎ ಟು ಝಡ್ ಇರ್ತದೆ. ಪ್ಲಾನ್ ಎ ಟು ಝಡ್ ಏನೈತೆ ಅನ್ನೋದು ಮುಂದಿನ ನಿರ್ಮಾಣಗಳು ನಾನು ತಿಳಿಸ್ಕೊಡ್ತೀನಿ.